ಪುತ್ತೂರು ತಾಲೂಕಿನ ಉಪ್ಪಿನಂಗಡಿಯಲ್ಲಿ ದನದ ಮಾಲೀಕನ ಹಟ್ಟಿಯಿಂದಲೇ ದನವನ್ನ ಕದ್ದು ಅವರ ತೋಟದಲ್ಲಿಯೇ ಮಾಂಸ ಮಾಡಿ ದುಷ್ಕರ್ಮಿಗಳು ಪರಾರಿಯಾಗಿರುವ ಘಟನೆ ಪೆರ್ನೆ ಬಳಿ ಕಡಂಬು ಎಂಬಲ್ಲಿ ಸೆಪ್ಟೆಂಬರ್ ನಾಲ್ಕರಂದು ಬೆಳಕಿಗೆ ಬಂದಿದೆ ಕಡಂಬು ನಿವಾಸಿ ದೇಜಪ್ಪ ಮೂಳಿಯ ಅವರು ಎರಡು ವರ್ಷ ಪ್ರಾಯದ ಗಬ್ಬದ ದನವನ್ನ ಸಾಕಿಕೊಂಡಿದ್ರು ಸೆಪ್ಟೆಂಬರ್ ನಾಲ್ಕರಂದು ಬೆಳಗೆದ್ದು ನೋಡಿದಾಗ ಹಟ್ಟಿಯಲ್ಲಿದ್ದ ದನ ಕಣ್ಮರಿಯಾಗಿತ್ತು ಮನೆಯವರು ಹುಡುಕಾಡಿದಾಗ ಅವರದ್ದೇ ತೋಟದಲ್ಲಿ ದನವನ್ನ ಕಳೆದು ಅಲ್ಲೇ ಮಾಂಸ ಮಾಡಿ ಅದರ ಚರ್ಮ ಸೇರಿದಂತೆ ವೇಸ್ಟೇಜ್ಗಳನ್ನ ಅಲ್ಲೇ ಬಿಟ್ಟು ಹೋಗಿರುವ ಘಟನೆ ಬೆಳಕಿಗೆ ಬಂದಿದೆ ಈ ಬಗ್ಗೆ ಮಾಹಿತಿ ಉಪ್ಪಿನಂಗಡಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದು ಪರಿಶೀಲನೆಯನ್ನು ನಡೆಸುತ್ತಿದ್ದಾರೆ ಪೆರ್ನೆ ಗ್ರಾಮದ ಕಡಂಬು ಎಂಬಲ್ಲಿ ವಾಸ್ತವ್ಯ ಎಂಬವರ ಮೂಲೆಯ ದನದ ಕೊಟ್ಟಿಗೆಯಿಂದ ರಾತ್ರೋರಾತ್ರಿ ಒಂದು ಗಬ್ಬದ ಜರ್ಸಿ ಹಸುವನ್ನು ಕದ್ದೊಯ್ದು ಅದೇ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಅದನ್ನು ಹತ ಮಾಡಿ ಕಸಾಯ ಮಾಡಿ ಮಾಂಸವನ್ನು ಕೊಂಡೋಗಿ ಆ ದನದ ಏನು ತ್ಯಾಜ್ಯವನ್ನು ಅಲ್ಲಿ ಎಸೆದು ಇವತ್ತು ರಾಜರೋಸವಾಗಿ ಇವತ್ತು ಈ ಒಂದು ದನವನ್ನು ಕದಿಯುವ ಮುಖಾಂತರ ಹತ್ಯೆ ಮಾಡುವಂಥ ಕೆಲಸವನ್ನು ಇವತ್ತು ಇಲ್ಲಿಯ ಆ ಮತಾಂಧ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ ಇವತ್ತೊಬ್ಬ ಕೃಷಿಕ ಜೀವನ ಮಾಡುವುದೇ ಕಷ್ಟ ಅಂತೇಳಿ ಬಹುಶಃ ಈ ಒಂದು ಸಂದರ್ಭದಲ್ಲಿ ನಾವು ಕಾಣ್ತಾ ಇದ್ದೇವೆ ಇವತ್ತು ಹೈನುಗಾರರು ತಮ್ಮ ಹೈನುಗಳನ್ನು ರಕ್ಷಣೆ ಮಾಡಲಿಕ್ಕೆ ಇವತ್ತು ಬಹುಶಃ ಪೊಲೀಸ್ ಇಲಾಖೆಯಿಂದ ಸಾಧ್ಯ ಇಲ್ಲ ಅಂತ ಹೇಳುವ ತೋರಿ ಒಂದು ತೋರಿಕೆಯನ್ನು ಕೂಡ ಇವತ್ತು ಈ ಒಂದು ದನದ ಕಳವು ಮತ್ತು ಹತ್ಯೆ ಒಂದು ರೀತಿಯಲ್ಲಿ ಹೈನುಗಾರರಿಗೂ ಇವತ್ತೊಂದು ಬೆದರಿಕೆಯ ಸಂದೇಶವನ್ನು ಕೊಡ್ತಾ ಇದೆ ನಾವು ಪೊಲೀಸ್ ಇಲಾಖೆಗೆ ಇವತ್ತು ಇಪ್ಪತ್ನಾಲ್ಕು ಗಂಟೆಯ ಗಡುವನ್ನು ಕೊಡ್ತಾ ಇದ್ದೇವೆ ಪೊಲೀಸ್ ಇಲಾಖೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾರು ಆ ದನ ದರೋಡೆ ಮಾಡಿ ಹತ್ಯೆ ಮಾಡಿದಾರ ಅಂತವರನ್ನು ಬಂಧಿಸಬೇಕು ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕೂಡ ಆ ದೇಜಪ್ಪ ಮೂಲ್ಯರ ಪರವಾಗಿ ಇವತ್ತು ಒತ್ತಾಯವನ್ನು ಮಾಡ್ತಾ ಇದೆ ಬೆಳಕು Ullalavani.